ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ತೆಂಗಿನ ನಾರನ್ನು ಯಾವ ಯಾವ ರೀತಿಯಲ್ಲಿ ಬಳಸ್ಬೋದು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ವಿಧಾನದಲ್ಲಿ ನಾವು ಈ ತೆಂಗಿನ ನಾರನ್ನು ಬಳಸ್ಬೋದು. ಗಾರ್ಡನಿಂಗಲ್ಲಿ ಇದೊಂದು ತುಂಬ ಮಹತ್ವವಾದ ಪಾತ್ರ ವಹಿಸುತ್ತೆ. ಅಂದರೆ ತುಂಬ ನಮಗೆ ಹೆಲ್ಪ್ ಆಗುತ್ತೆ. ಈ ತೆಂಗಿನ ನಾರನ್ನು ನಾವು ಎಸೆಯೋ ಬದಲು ಗಾರ್ಡನಿಂಗಲ್ಲಿ ಉಪಯೋಗಿಸೋದ್ರಿಂದ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ, ಮತ್ತು ಇದು ನೀರನ್ನು ಬೇಕಾದಾಗ ಬಿಟ್ಕೊಳ್ಳುತ್ತೆ, ಮತ್ತು ಎಷ್ಟು ಇದು ತುಂಬ ದಿನ ಉಳಿಯುತ್ತೆ. ಅಂದರೆ ಈ ನಾರು ಬೇಗ ಡಿಕಂಪೋಸ್ಟ್ ಆಗಲ್ಲ. ಹಾಗಾಗಿ ಇದನ್ನು ನಾವು ಒಂದಷ್ಟು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಬಳಸ್ಬೋದು. ಹೀಗೆ ತುಂಬ ವಿಧಾನದಲ್ಲಿ ಬಳಸ್ಬೋದು. ಅದು ಯಾವ್ಯಾವ ರೀತಿಯಲ್ಲಿ ನಾನು ಬಳಸ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಮತ್ತು ನಾನು ಒಂದಷ್ಟು ಗಾರ್ಡನಿಂಗ್ ಐಟಮ್ಗಳನ್ನು ಫ್ಲಿಪ್ಕಾರ್ಟ್ ಲಿಂಕನ್ನು ಹಾಕ್ತೀನಿ. ಗೊಬ್ಬರಗಳು ಯಾವುದಾದ್ರೂ ಬೇಕಾದರೆ, ಈ ಕೋಕೋಪೀಟು ಎಲ್ಲ ಬೇಕಾದರೆ ತರಿಸ್ಕೋಬೋದು. ಅದನ್ನು ನೀವು, ನಾನು ಲಿಂಕನ್ನು ಹಾಕ್ತೀನಿ, ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ತರಿಸ್ಕೊಂಡ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೇಕಾದರೆ ತರಿಸ್ಕೊಳ್ಳಿ. ಬನ್ನಿ ನೋಡೋಣ. ನೋಡಿ, ನಾವು ಇದನ್ನು ಇದರೊಳಗಡೆ ಕೋಕೋಪೀಟ್ ಇರುತ್ತೆ. ಕೋಕೋಪೀಟನ್ನು ಇದೇ ರೀತಿ ನಾವು ಮಾಡ್ಕೋಬೋದು. ನೋಡಿ, ಇದರಲ್ಲಿನ ಈ ರೀತಿ ಮಾಡಿ ನೋಡಿ, ಕೆಳಗಡೆ ಎಷ್ಟೊಂದು ಹುಡಿ ಬೀರುತ್ತೆ. ಇದನ್ನು ನಾವು ತೊಳೆದು ಕೋಕೋಪೀಟನ್ನು ಬಳಸ್ಕೋಬೋದು. ನಾನು ಕೋಕೋಪೀಟನ್ನು ಮಾಡೋದು ಹೇಗೆ ಅಂತ ತುಂಬ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ನೀವು ಬೇಕಾದರೆ ನೋಡ್ಕೊಳ್ಳಿ. ಇದನ್ನು ನೀವು ಮಿಕ್ಸಿಗೆ ಹಾಕಿ ಕಟ್ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಬೇಕಾದರೆ ರುಬ್ಬಿದರೆ ಸ್ವಲ್ಪ ಜಾಸ್ತಿನೇ ಪೌಡರ್ ಸಿಗತ್ತೆ. ಈ ಪೌಡರ್ನ ನೀರಲ್ಲಿ ಹಾಕಿ ನೆನೆಸಿ ಅದನ್ನು ನಾವು ತೊಳೆದು ಗಿಡಗಳಿಗೆ ಯೂಸ್ ಮಾಡಬೇಕು. ಹಾಗೆ ಯೂಸ್ ಮಾಡೋ ಹಾಗಿಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ನೀವು ಈ ರೀತಿ ಚೆನ್ನಾಗಿ ಇದನ್ನು ಸಸ್ಕೊಂಡು ನಾವು ಮಲ್ಚಿಂಗ್ ಮಾಡ್ಬೋದು. ಮಲ್ಚಿಂಗ್ ಅಂದರೆ ಗಿಡದ ಮಣ್ಣಿಗೆ ನಾವು ಪಾಟಲ್ಲಿರೋ ಮಣ್ಣು ಮೇಲ್ಗಡೆ ಈ ಬೇಸಿಗೆಯಲ್ಲೆಲ್ಲ ಇದಾಗ್ಬಿಡತ್ತಲ್ಲ, ಒಣಗೋಗ್ಬಿಡತ್ತೆ. ಹಾಗಾಗಿ ಇದನ್ನು ಇದೇ ರೀತಿ ಚೆನ್ನಾಗಿ ಸೊಸೆದು ಮಲ್ಚಿಂಗ್ ಕೂಡ ಮಾಡ್ಬೋದು. ಯಾವ ರೀತಿ ಅಂತ ತೋರಿಸ್ತೀನಿ. ಈ ಕೆಳಗಡೆ ಇರುವಂಥ ಹುಡಿನೆಲ್ಲ ಕೋಕೋಪೀಟ್ ಆಗಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ನೀವು ಇದನ್ನು ಮಲ್ಚಿಂಗಿಗೆ ಮತ್ತು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಎಲ್ಲ ಉಪಯೋಗಿಸ್ಬೋದು. ನೋಡಿ, ಈ ಗಿಡದಲ್ಲಿ ಎಷ್ಟೊಂದು ಮೊಗ್ಗುಗಳು ಬಂದಿದೆ, ಮೊಗ್ಗು ಬರ್ತಾ ಇದೆ. ನೋಡಿ, ನಾವು ಈ ರೀತಿ ಇದು ಬೆಳಗ್ಗೆ ನಾನು ನೀರನ್ನು ಹಾಕಿದ್ದೀನಿ. ಈಗ ಒಂದಷ್ಟು ಬೆಳಗ್ಗಿನ ಟೈಮೇ ನಾವು ನೀರನ್ನು ಹಾಕಿದರೆ ಗಿಡ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ನೀರು ಹಿಡಿದಿಟ್ಕೊಂಡಿರತ್ತೆ. ಮತ್ತು ಬೇಸಿಗೆಲಿ ನಾವು ಬೆಳಗ್ಗೆ ಹೊತ್ತೆ ನೀರನ್ನು ಹಾಕಬೇಕು. ಮತ್ತು ನೋಡಿ, ಈ ರೀತಿ ಮಲ್ಚಿಂಗ್ ಮಾಡಿದರೆ ನೇರವಾಗಿ ಬಿಸಿಲು ಬೀಳಲ್ಲ. ಆಗ ನಾವು ಇಲ್ಲಿ ಗೊಬ್ಬರಗಳನ್ನು ಹಾಕಿರ್ತೀವಲ್ಲ, ಅದು ಒಣಗಲ್ಲ. ಗೊಬ್ಬರಗಳು ಮತ್ತು ಜೀವಾಣುಗಳು ಇರುತ್ತೆ ಕೆಳಗಡೆ. ಆ ಜೀವಾಣುಗಳು ಮೇಲ್ ಬಂದಾಗ ಅದು ಸತ್ತೋಗೋ ಸಾಧ್ಯತೆ ಇರುತ್ತೆ ಬಿಸಿಲು ತಾಗಿದ್ರೆ. ಮತ್ತು ಮಣ್ಣು ತುಂಬ ಡ್ರೈ ಆಗಿಬಿಡತ್ತೆ. ಹಾಗಾಗಿ ನೀವು ಇದನ್ನು ಮಣ್ಣಲ್ಲಿ ಕವರ್ ಮಾಡಿ. ಈ ಪಾಟಲ್ಲಿ ಎಷ್ಟು ಚೆನ್ನಾಗಿ ಕವರ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಅದು ಈ ನೀರನ್ನು ಹಿಡಿದಿಟ್ಕೊಂಡಿರುತ್ತೆ ಈ ಕೋಕೋ ಬೆ ತೆಂಗಿನ ನಾರು. ಹಾಗಾಗಿ ಅದು ಬೇಕಾದಾಗ ಮತ್ತೆ ಬಿಟ್ಟುಕೊಡತ್ತೆ. ಹಾಗಾಗಿ ಇದನ್ನು ಈ ರೀತಿ ಮಲ್ಚಿಂಗ್ ಕೂಡ ಮಾಡ್ಬೋದು ನಾವು. ಮತ್ತೆ ನೋಡಿ, ಇದು ತೆಂಗಿನ ನಾರಿಂದ ನಾನು ಈ ರೀತಿ ಕೊಕೆಡಾಮ ಟೈಪ್ ಮಾಡಿದ್ದೀನಿ. ಇದರಲ್ಲಿ ಗಿಡ ನೋಡಿ, ಈ ರೀತಿ ಗಿಡಗಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ತೆಂಗಿನ ನಾರನ್ನು ಈ ರೀತಿ ಕೂಡ ನೀವು ಬಳಸ್ಕೋಬೋದು. ಈ ರೀತಿ ಬಳಸ್ಕೊಳ್ಳಿ. ಮತ್ತು ಈಗೆಲ್ಲ ಪಾಟ್ ಕೂಡ ತೆಂಗಿನ ನಾರಿಂದ ಬಂದಿದೆ, ಬರುತ್ತೆ. ಅಂದರೆ ಅದನ್ನು ಫೆವಿಕಾಲೆಲ್ಲ ಹಾಕಿ ಮಾಡ್ತಾರೆ. ನಾನು ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಈಗ ಇಕೋ ಫ್ರೆಂಡ್ಲಿ ಅಂತ ಇದನ್ನೇ ಬಳಸ್ತಾರೆ ಹೆಚ್ಚಿನ ಜನ. ಈ ತೆಂಗಿನ ನಾರಿಂದ ಪಾಟ್ಗಳು ಕೂಡ ಬರುತ್ತೆ. ನಾವು ಕೂಡ ಈ ರೀತಿ ಮಾಡ್ಕೋಬೋದು. ನಾನು ಇದನ್ನು ತುಂಬ ಚೆನ್ನಾಗಿ ಸಸ್ಕೊಂಡಿಲ್ಲ, ಅಂದರೆ ಚೆನ್ನಾಗಿ ಬಿಡಿಸ್ಕೊಂಡು ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಬೋದು ಇದನ್ನು. ನೀವು ಬೇಕಾದರೆ ಅದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕೂಡ ಗಿಡಗಳು ಬರುತ್ತೆ. ಇದನ್ನು ಮಾಡಿರೋ ಅಂಥ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡಿ ನೋಡಿ. ನಾವು ಪಾಟಲ್ಲಿ ಮಣ್ಣನ್ನು ಹಾಕಬೇಕಾದ್ರೆ ಈ ಡ್ರೈನೇಜ್ ಹೋಲು ಕಟ್ಕೊಬಿಡತ್ತಲ್ಲ, ಹಾಗಾಗಿ ಈ ತೆಂಗಿನ ನಾರನ್ನು ಕೆಳಗಡೆ ಹಾಕ್ಕೊಂಡು ನಾವು ಪಾಟಿಂಗ್ ಮಿಕ್ಸ್ನ ಹಾಕೋದ್ರಿಂದ ಡ್ರೈನೇಜ್ ಹೋಲು ಅದು ಮಣ್ಣಿಂದ ಕಟ್ಕೊಳ್ಳಲ್ಲ. ಹಾಗಾಗಿ ಇದನ್ನು ಈ ರೀತಿ ಕೂಡ ಬಳಸ್ಬೋದು. ಈ ಡ್ರೈನೇಜ್ ಹೋಲ್ಗೆ ಕವರ್ ಮಾಡಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೋಬೋದು. ಹಾಗೆ ನೋಡಿ, ಮತ್ತೊಂದು, ನಾವೀಗ ಗಿಡಗಳನ್ನೆಲ್ಲ ನೆಡ್ತೀವಲ್ಲ, ಆ ಟೈಮಲ್ಲಿ ರಿಪಾಟಿಂಗ್ ಮಾಡೋ ಟೈಮಲ್ಲಿ ನೋಡಿ, ಈ ನೀರು ಸೊಣೆ ಗಿಡಕ್ಕೆಲ್ಲ ನೀವು ತೆಂಗಿನ ನಾರನ್ನು ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದಕ್ಕೆ ನೀರು ಜಾಸ್ತಿ ಬೇಕಾಗತ್ತೆ. ಈ ತೆಂಗಿನ ನಾರು ಹಿಡಿದಿಟ್ಕೊಳ್ಳುತ್ತೆ ತೆಂಗಿನ ನಾರು. ಅಂದರೆ ನೀರು ಸೊಣೆ ಗಿಡಕ್ಕೆ ನೀರು ಜಾಸ್ತಿ ಬೇಕಾಗೋದ್ರಿಂದ ಒಂದಷ್ಟು ಬರುತ್ತೆ. ಮತ್ತು ಈ ತೆಂಗಿನ ನಾರಲ್ಲಿ ಗಿಡಗಳನ್ನು, ಕೆಲವು ಗಿಡಗಳನ್ನು, ಈ ಆರ್ಕಿಡ್ನಂಥ ಗಿಡಗಳನ್ನು ತೆಂಗಿನ ನಾರಲ್ಲೇ ಬಳಸ್ತಾರೆ, ಬಳಸಿನೇ ಗಿಡಗಳನ್ನು ಬೆಳೆಸ್ತಾರೆ. ಅದನ್ನೇ ಯೂಸ್ ಮಾಡಿ ಅಂಥ ಗಿಡಗಳನ್ನು ಕೂಡ ನಾವು ಈ ತೆಂಗಿನ ನಾರಿಂದ ಬಳಸ್ಬೋದು. ಹಾಗೆ ನೋಡಿ, ನಾನಿಲ್ಲಿ ಲೇಯರ್ ಮೇಲೆ ಲೇಯರ್ ಮಣ್ಣನ್ನು ಹಾಕ್ತೀನಿ. ಇದಕ್ಕೆ ನೀರು ತುಂಬ ಹಿಡಿದಿಟ್ಕೊಂಡಿರತ್ತೆ. ಮತ್ತು ಈ ರೀತಿ ನಾವು ಲೇಯರ್ ಮೇಲೆ ಲೇಯರ್ ಪಾಟಿಂಗ್ ಮಿಕ್ಸ್ನ ಹಾಕಿ ತುಂಬೋದ್ರಿಂದ ಮಣ್ಣು ಲೂಸ್ ಆಗಿರುತ್ತೆ ಮತ್ತು ಬೇರುಗಳಿಗೆ ಆಕ್ಸಿಜನ್ ಚೆನ್ನಾಗಿ ಸಿಗತ್ತೆ. ಮತ್ತು ಇಷ್ಟು ಮಣ್ಣು ಲೂಸ್ ಆಗಿದ್ದಷ್ಟು ಗಿಡ ಹೆಲ್ದಿಯಾಗಿ ಬರುತ್ತೆ ಮತ್ತು ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ. ಯಾವುದೇ ಗಿಡಕ್ಕಾದರೂ ಅಷ್ಟೇ ಬೇರು ಎಷ್ಟು ಚೆನ್ನಾಗಿ ಡೆವಲಪ್ ಆಗುತ್ತೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ನೋಡಿ, ಈ ರೀತಿ ಲೇಯರ್ ಮೇಲೆ ಲೇಯರ್ ನಾನು ಹಾಕ್ತೀನಿ. ಅದಕ್ಕಾಗಿ ಈ ತೆಂಗಿನ ನಾರನ್ನು ಬಳಸ್ಕೊಂಡ್ರೆ ತುಂಬ ಗಿಡ ಚೆನ್ನಾಗಿ ಬರುತ್ತೆ.
ಈ ನೀರು ಸೊಣೆ ಗಿಡಕ್ಕಂತೂ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು ಈ ತೆಂಗಿನ ನಾರನ್ನು ಬಳಸ್ಕೊಂಡು ನಾವು ಗಿಡಗಳನ್ನು ನೆಡೋದ್ರಿಂದ. ನೋಡಿ, ಇದನ್ನ ಈ ರೀತಿ ಇಟ್ಬಿಡ್ತೀನಿ. ಮತ್ತೆ ಒಂದು ಸ್ವಲ್ಪ ತೆಂಗಿನ ನಾರಿಂದ ಕೆಳಗಡೆ ಎಲ್ಲ ಕವರ್ ಮಾಡ್ತೀನಿ. ಈ ರೀತಿ ನೆಟ್ಟಾಗ ಮತ್ತು ಈ ಟೆರೆಸ್ನಲ್ಲೆಲ್ಲ ಮಣ್ಣು ಜಾಸ್ತಿ ಹಾಕ್ಕೊಂಡ್ರೆ ಭಾರ ಆಗಿಬಿಡತ್ತಲ್ಲ, ಹಾಗಾಗಿ ನಾವು ಈ ತೆಂಗಿನ ನಾರನ್ನು ಆದಷ್ಟು ಯೂಸ್ ಮಾಡೋದು ಒಳ್ಳೆಯದು. ನೋಡಿ, ಈ ರೀತಿ ಹಾಕ್ತೀನಿ. ಮತ್ತು ಈ ತೆಂಗಿನ ನಾರು ಬೇಗ ಅಂದರೆ ಡಿಕಂಪೋಸ್ಟ್ ಆಗಲ್ಲ, ತುಂಬ ದಿನ ಹಾಗೆ ಇರುತ್ತೆ. ಹಾಗಾಗಿ ಮತ್ತೆ ಮತ್ತೆ ನಾವು ಈ ರೀತಿ ಹಾಕುವ ಅವಶ್ಯಕತೆ ಇರಲ್ಲ. ಒಂದು ಸಾರಿ ಇದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಒಂದು ಎರಡು ಮೂರು ವರ್ಷ ಆದರೂ ಹೀಗೆ ಬರುತ್ತೆ, ಇರುತ್ತೆ ಅದು. ಈ ರೀತಿ ಮತ್ತೆ ಮೇಲಿಂದ ಮತ್ತೆ ಮಲ್ಚಿಂಗ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಗಿಡ ಹೆಲ್ದಿಯಾಗಿ ಬರುತ್ತೆ. ಮತ್ತೆ ಈ ತೆಂಗಿನ ನಾರನ್ನು ನಾವು ಆದಷ್ಟು ಬಳಸೋದ್ರಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ತೆಂಗಿನ ನಾರಿಂದ ಏನೇನು ಮಾಡ್ಬೋದು ಅಂತ. ಕೋಕೋ ಪೀಟನ್ನು ಮಾಡ್ಬೋದು, ಈ ರೀತಿ ಗಿಡಗಳನ್ನು ಕೂಡ ಬೆಳೆಸ್ಬೋದು, ಮತ್ತು ಮಲ್ಚಿಂಗ್ ಮಾಡ್ಬೋದು, ಮತ್ತು ರೀಪಾಟಿಂಗ್ ಮಾಡಬೇಕಾದ್ರೆ ಹಾಕ್ಬೋದು. ಮತ್ತು ನಾವು ಪಾಟನ್ನು ಫಿಲ್ ಮಾಡಬೇಕಾದ್ರೂ ಕೂಡ ಡ್ರೈನೇಜ್ ಹೋಲ್ ಕಟ್ಕೊಳ್ಳದೇ ಇರಲಿ ಅಂತ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇವೆಲ್ಲ ರೀತಿಯಲ್ಲಿ ನಾವು ತೆಂಗಿನ ನಾರನ್ನು ಬಳಸ್ಬೋದು. ಅದು ತುಂಬಾ ಹೆಲ್ದಿಯಾಗಿರುತ್ತೆ ಗಿಡಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇನ್ನೇನಾದರೂ ನೀವು ಮಾಡೋದಾದರೆ ಹೇಳಿ, ಈ ತೆಂಗಿನ ನಾರನ್ನು ಬಳಸ್ಕೊಂಡು ನೀವು ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.